ರಮಣವರ ಪಾದಾರಗಳಿಗೆ ಗೋವಿಂದ ಹರಿ ಗೋವಿಂದ. ಚಾಮುಂಡಿ ದೇವಗಳ ಪಾದಾರಗಳಿಗೆ ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ. ಪಾದಾರಗಳಿಗೆ ಗೋವಿಂದ ಹರಿ ಗೋವಿಂದ. ರಮಣವರ ಪಾದಾರಗಳಿಗೆ ಗೋವಿಂದ ಹರಿ ಗೋವಿಂದ. ಚಾಮುಂಡಿ ದೈವಗಳ ಪಾದಾರಗಳಿಗೆ ಗೋವಿಂದ ಹರಿ ಗೋವಿಂದ. ಪಾದಾರಗಳಿಗೆ ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ. ಗೋವಿಂದ ಹರಿ ಗೋವಿಂದ.
ನಿಮಗೆಲ್ಲರಿಗೂ ನಮಸ್ಕಾರ. ಸ್ಥಳದ ಶ್ರೀ ಐವರು ವಿಷ್ಣುಮೂರ್ತಿ ಚಾಮುಂಡಿ ಹಾಗೆ ಪರಿವಾರ ದೈವಗಳಾದಂತಹ ಶ್ರೀ ನಾಗಬ್ರಹ್ಮ, ಶ್ರೀ ರಕ್ತೇಶ್ವರಿ, ಶ್ರೀ ಗುಳಿಗದೈವ ಇವರ ಸನ್ನಿಧಿಯಲ್ಲಿ ಇವತ್ತು ಪ್ರಪ್ರಥಮವಾಗಿ ನಾವು ಈ ದಿನವನ್ನು ಆರಿಸಿಕೊಂಡದ್ದು ಪುಟ್ಟಿ ಪೂಜೆಯ ಮೂಲಕ ಕಳಿಯಾಟ ಮಹೋತ್ಸವದ ಆರಂಭದ ದಿನ. ಈ ಶುಭ ದಿನದಲ್ಲಿ ಮಹಿಷಮರ್ದಿನಿ ಅಮ್ಮನವರ ಪಾದಾರವಿಂದಗಳಿಂದ ಅವರ ಸೇವೆ ಮಾಡುತ್ತಿರುವಂತಹ ನೀವು ನಮ್ಮ ಈ ಭಗವತಿ ಅಮ್ಮನವರ ಹಾಗೂ ಪರಿವಾರ ಅಮ್ಮನವರ ಪರಿವಾರ ದೈವಗಳ ಸೇವೆ ಮಾಡಲು ಬಂದಿದ್ದೀರಿ. ಆ ಪ್ರಥಮ ಸೇವೆ ಅದು ಬೆಸ್ಟ್ ಫಸ್ಟ್ ಸೇವೆ, first service is best service ಅಂತ ಹೇಳಿದಾಗೆ ನೀವು ನಿಮ್ಮ ಅಮೂಲ್ಯವಾದಂತಹ ಸೇವೆಯನ್ನು ಇಲ್ಲಿ ಮಾಡಿದ್ದಕ್ಕೆ ಶ್ರೀ ಐವರು ವಿಷ್ಣುಮೂರ್ತಿ ಶ್ರೀ ಚಾಮುಂಡಿ ದೇವಸ್ಥಾನ ದೈವಗಳು, ಅದರಾಗೆ ಪರಿವಾರ ದೈವಗಳು ನಿಮಗೆಲ್ಲರಿಗೂ, ನಿಮಗೂ ನಿಮ್ಮ ಕುಟುಂಬಕ್ಕೂ ಆಯುರಾರೋಗ್ಯ ಭಾಗ್ಯ ಸುಖ ಸಂಪತ್ತನ್ನು ಕೊಟ್ಟು ಇನ್ನೂ ಸಹ ನಿಮ್ಮ ಸೇವೆ ನಮ್ಮ ಈ ಅಮ್ಮನವರ ಪಾದಾರವಿಂದಗಳಲ್ಲಿ ಇನ್ನೂ ಸಹ ಆಗುವಂತಹ ಒಂದು ಆಶೀರ್ವಾದ ಅಮ್ಮನವರು ನಿಮಗೆ ಕೊಡ್ತಾರೆ. ನಿಮಗೆಲ್ಲರಿಗೂ ಬ್ರಹ್ಮಕಲಶ ಹಾಗೂ ಕಳಿಯಾಟ ಮಹೋತ್ಸವ ಹಾಗೆ ಕಳಿಯಾಟ ಮಹೋತ್ಸವದ ಸಮಿತಿಯ ಪರವಾಗಿ ಅನಂತ ಹಂತ ಧನ್ಯವಾದಗಳು. ನಮ್ಮ ಬ್ರಹ್ಮಕಲಶ ಹಾಗೂ ಕಳಿಯಾಟ ಮಹೋತ್ಸವದ ಅಧ್ಯಕ್ಷರಿದ್ದಾರೆ ಶ್ರೀ ಹರಿನಾರಾಯಣ ಮಾಸ್ಟರ್ ಶಿರತಡ್ಕ ಅವರು ಸಹ ಎರಡು ಮಾತನ್ನು ಆಡಬೇಕಾಗಿ ನಾವು ನಿಮ್ಮಲ್ಲಿ ಮಾಸ್ಟರ್
ಮಾಸ್ಟರ್ ಹೇಳಿದ ಹಾಗೆಯೇ ಇವತ್ತು ಈ ಶುರುವಿನ ದಿನದ ಒಂದು ಸೇವೆ ಮಾಡುವ ಸೌಭಾಗ್ಯ ಮಹಿಷಮರ್ದಿನಿ ಸೇವಾ ಸಂಘಕ್ಕೆ ಸಿಕ್ಕಿದ್ದು ನಮಗೂ ಸಹ ಬಹಳ ಸಂತೋಷ. ಆದ ಕಾರಣ ನಿಮಗೆ ಆ ದೇವರು ಆಯುಷ್ಯ, ಆರೋಗ್ಯ, ಸಂಪತ್ತು, ಸೌಭಾಗ್ಯಗಳನ್ನು ನಿಮಗೂ ನಿಮ್ಮ ಕುಟುಂಬದವರಿಗೂ ಕೊಟ್ಟು ಕರುಣಿಸಲಿ ಅಂತ ಹೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಈ ಹುಲಿ ಮಾಡಿದ್ದು ಮಹಿಷಮರ್ದಿನಿ ದೇವಸ್ಥಾನದ ಆ ಚಡಗರ ಮನೆಯಲ್ಲಿ, ಮನೆಯ ಆ ಕೊಟ್ಟಿಗೆಯಲ್ಲಿ ಎರಡು ಎರಡು ವರ್ಷಗಳ ಕಾಲ ಪ್ರಥಮವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತ ಏಳರಲ್ಲಿ ತೊಂಬತ್ತೇಳರಲ್ಲಿ ಆರಂಭವಾಗಿ ತೊಂಬತ್ತೆಂಟರವರೆಗೆ ವಿಶ್ವವರ್ಮ ಆಚಾರ್ಯ ಪಯ್ಯನ್ನೂರು ಅವರು ಕೆಲಸ ಮಾಡಿದ್ದು. ಆ ಸಮಯದಲ್ಲಿ ಜೀರ್ಣೋದ್ಧಾರ ಕೆಲಸ ಆಗ್ತಾ ಇತ್ತು. ನಮ್ಮ ಮಹಿಷಮರ್ದಿನಿ ದೇವಾಲಯ ಜೀರ್ಣ ಜೀರ್ಣೋದ್ಧಾರ ಕೆಲಸ ಆಗ್ತಾ ಇತ್ತು. ಆ ಸಮಯದಲ್ಲಿ ನಮ್ಮ ಈ ಹುಲಿಯನ್ನು ಸಹ ಅಲ್ಲೇ ಮಾಡಿದ್ದು. ಅದಕ್ಕೂ ಆ ಮಹಿಷಮರ್ದಿನಿ ದೇವಾಲಯಕ್ಕೂ ಇಲ್ಲಿಗೂ ಅಭೇದ್ಯವಾದ ಬಂಧ ಉಂಟು. ಆದ ಕಾರಣ ಈ ಕಳಿಯಾಟದ ಪ್ರಥಮ ದಿವಸ ನೀವು ಬಂದ ಕಾರಣ ಆ ನಮಗೊಂದು ಬಾಂಧವ್ಯ ಅದು ಎಷ್ಟು ಅಂತೇಳಿ ನಿಮ್ ನೀವೇ ಅನ್ನಿಸ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.